ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡೋಣ. ಯಾಕಂದ್ರೆ ನಿನ್ನೆ ಹಲವಾರು ಕಂಪನಿಗಳ ರಿಸಲ್ಟ್ ಬಂದಿತ್ತು, ಜೊತೆಗೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿತ್ತು, ಅವುಗಳಿಗೆ ರಿಯಾಕ್ಷನ್ ಹೇಗಿದೆ, ಹಾಗೆ ಇವತ್ತು ಕೂಡ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ. ಆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಸೆನ್ಸೆಕ್ಸ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೂರ ಹದಿನಾಲ್ಕು ಪಾಯಿಂಟ್ಸ್ ಅಥವಾ zero point one six percent positive performance ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಆಲ್ಮೋಸ್ಟ್ ಎರಡು ಎರಡು ಕಾಲ್ವರೆಗೂ ಪರ್ಫಾರ್ಮೆನ್ಸ್ ಇನ್ನೂ ತುಂಬಾ ಚೆನ್ನಾಗಿತ್ತು. ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು ಮಾರ್ಕೆಟ್ ಅಲ್ಲಿ. Still more than hundred percent positive ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಿಫ್ಟಿ ಫಿಫ್ಟಿ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಮೂವತ್ನಾಲ್ಕು ಪಾಯಿಂಟ್ಸ್ ಅಥವಾ zero point one five percent positive performance ಇದೆ. ಗ್ಯಾಪ್ ಅಪ್ ಓಪನ್ ಆಯಿತು ಅಂದ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಬಟ್ ಎರಡು ಗಂಟೆ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಡ್ತು. ಸೊ ನೆಕ್ಸ್ಟ್ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು, ಇವತ್ತು zero point double eight percent positive performance ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, zero point seven six percent. Small cap hundred ಕೂಡ zero point three six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಇವತ್ತು ವಿಕ್ಸ್ ಪಾಸಿಟಿವ್ ಆಗಿದೆ. ಸೊ ನಿನ್ನೆ ಈಗಾಗಲೇ ವಿಕ್ಸ್ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಇಲ್ಲಿವರೆಗೂ ಯಾರಾದರೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಇದೇನು ಅಂತ ಗೊತ್ತಾಗುತ್ತೆ. ಇದು ಒಂದು ಸ್ಟಾಕ್ ಅಲ್ಲ ಅಥವಾ ಇದರಲ್ಲಿ ಯಾವುದೇ ರೀತಿಯ ಸ್ಟಾಕ್ ಇರೋದಿಲ್ಲ, ಜಸ್ಟ್ ಮಾರ್ಕೆಟ್ ವಾಲಟಿಲಿಟಿಯನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಬಳಸುವಂತ ಒಂದು ಇಂಡಿಕೇಟರ್. ಹಾಗೆ ನಿಫ್ಟಿ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point eight two percent positive ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿ ಇವತ್ತು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point eight percent positive ಇದೆ. ನಮ್ಮ ಮೈಕ್ರೋ ಕ್ಯಾಪ್ ಬಂದ್ರೆ ಇಲ್ಲೂ ಕೂಡ zero point six eight percent positive performance ಇದೆ. ಓವರ್ ಆಲ್ ಲಾರ್ಜ್ ಕ್ಯಾಪ್ ಹೋಲಿಸಿದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿವೆ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಇದೆ ಅಂತ. ನಿಫ್ಟಿ ಫಿಫ್ಟಿ ಅಲ್ಲಿ zero point one five, next fifty ಪರವಾಗಿಲ್ಲ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಂಡ್ರೆಡ್ ಅಲ್ಲಿ zero point two, two hundred ಅಲ್ಲಿ ಜೀರೋ ಪಾಯಿಂಟ್ ತ್ರೀ. ಈ ರೀತಿ ಪರ್ಫಾರ್ಮೆನ್ಸ್ ಬರುವಾಗ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನೆಕ್ಸ್ಟ್ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ zero point four six percent positive ಇದೆ ನಿಫ್ಟಿ ಬ್ಯಾಂಕ್. ಆಟೋ ಇವತ್ತು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Financial services half percent positive ಇದೆ. ಎಫ್ ಎಂ ಸಿ ಜಿ ಇವತ್ತು ಫ್ಲಾಟ್ ಇದೆ. I T ನಲ್ಲಿ ಅಗೇನ್ ಕಂಟಿನ್ಯೂಯೇಷನ್ ಆಗಿದೆ ಡೌನ್ ಫಾಲ್. ಇದಕ್ಕೆ ಒಂದು ಕಾರಣ ಇದೆ, ಅದನ್ನ ನಾನು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಫ್ಟಿ ಮೀಡಿಯಾದಲ್ಲೂ ಕೂಡ ಡೌನ್ ಇದೆ. ಮೆಟಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್, ಹೆಲ್ತ್ ಕೇರ್ ಎಲ್ಲಾನು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಸಾಕಷ್ಟು ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಕೆಲವು ಸೆಕ್ಟರ್ ಅಲ್ಲಿ ಮಾತ್ರ ಸ್ವಲ್ಪ ಪ್ರೆಷರ್ ಕಂಡು ಬಂತು. ಓವರ್ ಆಲ್ ಇವತ್ತು ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂತ ಹೇಳ್ಬೋದು. ಸಾಕಷ್ಟು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಇವತ್ತು ಪಾಸಿಟಿವ್ ಆಗಿ ಇದಾವೆ. ಸೊ ಅದನ್ನ ನಾವು ಈಗ ತಾನೇ ನೋಡಿದ್ವಿ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಇಂಡಸ್ ಟವರ್ ಅಲ್ಲಿ ಇವತ್ತು ನೋಡಬಹುದು three point three two percent down fall ಕಂಡು ಬಂದಿದೆ. ಇದಕ್ಕೆ ಕಾರಣ ನಿನ್ನೆ ಒಂದು ನ್ಯೂಸ್ ಬಂದಿತ್ತು ವೋಡಾಫೋನ್ ಐಡಿಯಾದಿಂದ. ಭಾರತಿ ಏರ್ಟೆಲ್ ವೋಡಾಫೋನ್ ಐಡಿಯಾದಲ್ಲಿ ಯು ಕೆ ನಲ್ಲಿ, ಇಂಡಿಯಾದಲ್ಲ ಯು ಕೆ ನಲ್ಲಿ ಸ್ಟೇಕ್ ತಗೊಳ್ಬಹುದು ಅನ್ನುವಂತ ನ್ಯೂಸ್ ಬಂದಿತ್ತು. ಸೊ ಆ ನ್ಯೂಸ್ಗೆ ಇವತ್ತು ಏರ್ಟೆಲ್ ಇಂದ ಒಂದು ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ನೀವು ಇಲ್ಲೇ ನೋಡಬಹುದು, Bharti Airtel says it has no desire to buy out Vodafone P L C share and up stake. ಈ ಕ್ಲಾರಿಫಿಕೇಶನ್ ಬಂತು.
ಸೊ ಅದ ನಂತರ ಇದರಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂತು. ಇದು ಯು ಕೆ ನಲ್ಲಿ, ಇಂಡಿಯಾದಲ್ಲ. ನಂತರ ಸೈಂಟ್ ಡಿ ಎಲ್ ಎಂ ಇವತ್ತು ನೋಡಬಹುದು, ಫೈವ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಈ ಕಂಪನಿಯ ರಿಸಲ್ಟ್ ಅನ್ನ ನೋಡಿದ್ವಿ. ಸೊ ರಿಸಲ್ಟ್ ಚೆನ್ನಾಗಿತ್ತು, ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿ ಕಂಡು ಬಂದಿದೆ, ನೋಡಬಹುದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಇಂದ ಕಂಡು ಬಂದಿದೆ. ನಂತರ ಟಾಟಾ ಎಲ್ಕ್ಸಿ ರಿಸಲ್ಟ್ ಕೂಡ ನೋಡಿದ್ವಿ, quarter on quarter under performance ಇತ್ತು. ನೋಡಬಹುದು, ಇವತ್ತು ನಾಲ್ಕೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಅಂದ್ರೆ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಥಮ್ಸ್ ಡೌನ್ ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಂತ ನಾವೇನು ಮಾರಾಟ ಮಾಡಿ ಎಕ್ಸಿಟ್ ಆಗಬೇಕು ಅಂತಲ್ಲ, as a long term investors ಆರಾಮಾಗಿ ಹೋಲ್ಡ್ ಮಾಡಬಹುದು. ಯಾಕಂದ್ರೆ ಈ ರೀತಿ ಆಗ್ತಾ ಇರುತ್ತೆ ಪ್ರತಿ ಕ್ವಾರ್ಟರ್ಲ್ಲೂ ಕೂಡ ಅಷ್ಟೇ. ಸೊ ಒಂದಲ್ಲ ಒಂದು ವಿಚಾರಕ್ಕೆ ಡೌನ್ ಆಗ್ತಾ ಇರ್ತವೆ, ಮತ್ತೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡ್ತವೆ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ ಕೇಸ್ ಈ ರೀತಿ ರಿಸಲ್ಟ್ ಬಂದಾಗೆಲ್ಲ ಡೌನ್ ಆಗ್ತಾನೆ ಹೋಗಿದ್ರೆ ಕೆಳಗಡೆ ಇರಬೇಕಿತ್ತು, ಯಾಕೆ ಮೇಲೆ ಇರ್ತಾ ಇತ್ತು? ಇವೆಲ್ಲ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ಗಳು. ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡ್ತವೆ ಒಳ್ಳೆ ಸ್ಟಾಕ್ಗಳು. ಮಾರ್ಕೆಟ್ ಅಂತೂ ನಂಬರ್ಸ್ಗೆ ಸ್ವಲ್ಪ ಡಿಸಪಾಯಿಂಟ್ ಆಗಿದೆ. ನೆಕ್ಸ್ಟ್ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಇಲ್ಲೂ ಕೂಡ ನೋಡಬಹುದು, ಐದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಇದು ಕೂಡ ಅಷ್ಟೇ, ಈ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಬರೋದು ಖಂಡಿತ ಅದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಅನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ಹಾಗಾಗಿ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ರಿಸಲ್ಟ್ ಬಂದಿತ್ತು, ರಿಸಲ್ಟ್ಗೆ ರಿಯಾಕ್ಷನ್ ಡಿಸಪಾಯಿಂಟ್ ಇದೆ. ನಂತರ multi commodity exchange M C X ನ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ ಅನ್ನು ನಾನು ಕವರ್ ಮಾಡಿದ್ದೆ ಕೂಡ. ರಿಸಲ್ಟ್ ಚೆನ್ನಾಗಿದೆ ಇಲ್ಲೂ ಕೂಡ. ರಿಸಲ್ಟ್ ಅಲ್ಲಿ ಏನಂತ ಡೌನ್ ಫಾಲ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಎಸ್ಟಿಮೇಷನ್ಸ್ ಮೀಟ್ ಮಾಡಿಲ್ದೇ ಇರೋದ್ರಿಂದ four point six percent down fall stock ಅಲ್ಲಿ ಕಂಡು ಬಂದಿದೆ. ಇಲ್ಲೇ ನೋಡಬಹುದು, M C X slumps seven percent on below estimate, loss ಇಂದ ಪ್ರಾಫಿಟ್ ಬಂದಿದೆ, ಸ್ಟಿಲ್ ಡೌನ್ ಆಗಿದೆ. ಸೊ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿಲ್ಲ, ಹಾಗಾಗಿ ಶಾರ್ಟ್ ಟರ್ಮ್ ಪ್ಲೇಯರ್ಸ್ ಎಕ್ಸಿಟ್ ಕೂಡ ಆಗಿರ್ತಾರೆ. ಅದು short term players, long term players ಆರಾಮಾಗಿ ಹೋಲ್ಡ್ ಮಾಡ್ತಾರೆ. ಶಾರ್ಟ್ ಟರ್ಮರ್ಸ್ ಎಂಟ್ರಿ ಎಕ್ಸಿಟ್ ಮಾಡ್ತಾ ಇರ್ತಾರೆ. ಅವ್ರುಗಳಿಗೆ ನಾವು ತಲೆ ಕೆಡಿಸ್ಕೊಳಕ್ ಹೋಗಬಾರ್ದು. ನಂತರ ತ್ರೀ ಸಿಕ್ಸ್ಟಿ ಒನ್ ಇದರ ರಿಸಲ್ಟ್ ಕೂಡ ಬಂದಿತ್ತು ಮಾರ್ನಿಂಗ್ ವಿಡಿಯೋದಲ್ಲಿ, ಇದನ್ನು ಕೂಡ ಕವರ್ ಮಾಡಿದ್ದೆ. ನೋಡಬಹುದು, ನಾಲ್ಕು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ನೋಡಬಹುದು, stock surges over thirteen percent after net profit jumps fifty five percent in Q four. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಹಾಗಾಗಿ ಮಾರ್ಕೆಟ್ ಅಪ್ರಿಶಿಯೇಟ್ ಕೂಡ ಮಾಡಿದೆ. ಇದು ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ಜಾಸ್ತಿ ದಿನದ ಚಾರ್ಟ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಜನವರಿ ಇಪ್ಪತ್ತ್ ಮೂರು, ಒಂದು ಒಂದು ಕಾಲು ವರ್ಷ ಆಗಿದೆ ಅಷ್ಟೇ. ಇಲ್ಲಿವರೆಗೂ ಡೌನ್ ಅಲ್ಲೇ ಇದೆ ಪರ್ಫಾರ್ಮೆನ್ಸ್. ಜಾಸ್ತಿನೇ ಡೌನ್ ಆಗಿತ್ತು ಲಿಸ್ಟ್ ಆದ ನಂತರ, ಇತ್ತೀಚೆಗೆ ಸ್ವಲ್ಪ ರಿಕವರಿನೂ ಕೂಡ ಮಾಡಿದೆ. ಬಟ್ ರಿಸಲ್ಟ್ ಚೆನ್ನಾಗಿತ್ತು, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ ಇವತ್ತು ಮಾರ್ಕೆಟ್ ಅಲ್ಲಿ. Next R V N L. R V N L ನ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಈಗಾಗಲೇ ಟ್ವಿಟರ್ ಅಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಕೊಟ್ಟಿದ್ದೆ. ಸೊ ನೋಡಿರೋರಿಗೆ ಗೊತ್ತಿರುತ್ತೆ, ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಸದರನ್ ರೈಲ್ವೇಸ್ ಅಲ್ಲಿ ನಾನೂರ ಮೂವತ್ತೊಂಬತ್ತು ಕೋಟಿ ಪ್ರಾಜೆಕ್ಟ್ ಇದು. ಕಂಪನಿಯ ಜಾಯಿಂಟ್ ವೆಂಚರ್, ಬರೀ ಆರ್ ವಿ ಎನ್ ಎಲ್ ಅಷ್ಟೇ ಅಲ್ಲ, ಜಾಯಿಂಟ್ ವೆಂಚರ್ ಬಿಡ್ಡಿಂಗ್ ಇದು. ಅದರಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಸೊ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಅಂದ್ರೆ ಆರ್ಡರ್ ಈ ಕಂಪನಿಗೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಅದು ಅಫಿಷಿಯಲಿ ಅನೌನ್ಸ್ಮೆಂಟ್ ಆಗೋದು ಬಾಕಿ ಇರುತ್ತೆ. So maybe one or two days ಅಲ್ಲಿ ಅದು ಕೂಡ ಬರುತ್ತೆ. ಸೊ ಒಳ್ಳೆ ಸುದ್ದಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಇನ್ ಕೇಸ್ ನೀವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಒಂಬತ್ತುವರೆ ಪರ್ಸೆಂಟ್ ಫೈವ್ ಡೇಸ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. Almost last six months performance ಅನ್ನು ನೋಡಿದ್ರೆ ಡೌನ್ ಆಗಿತ್ತು ಪರ್ಫಾರ್ಮೆನ್ಸ್. ಆಲ್ಮೋಸ್ಟ್ ಲಾಸ್ಟ್ ಎರಡು ತಿಂಗಳಿಂದ ಕೂಡ ಡೌನ್ ಅಲ್ಲೇ ಇತ್ತು. ಈಗ ಒಳ್ಳೆ ರಿಕವರಿಯನ್ನ ಮಾಡ್ತಾ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಈ ರ್ಯಾಲಿ ಕಂಟಿನ್ಯೂ ಆಗುತ್ತೆ ಅಂತ. ಬಟ್ ಎಲೆಕ್ಷನ್ ಮುಂದೆ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳೋದು ಒಳ್ಳೇದು ಸರ್ಕಾರಿ ಕಂಪನಿಗಳಲ್ಲಿ. ನೆಕ್ಸ್ಟ್ ವೋಡಾಫೋನ್ ಐಡಿಯಾ. ವೋಡಾಫೋನ್ ಐಡಿಯಾದಲ್ಲಿ ನೋಡಬಹುದು, ಇವತ್ತು ಒಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ನಿನ್ನೆ ರ್ಯಾಲಿ ಕಂಡು ಬಂದಿತ್ತು. ನಾನು ನಿನ್ನೆ ಕೂಡ ಹೇಳಿದ್ದೆ, ರ್ಯಾಲಿಯನ್ನು ನೋಡಿ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ಮಾಡಬೇಡಿ ಅಂತ. ಇನ್ ಕೇಸ್ ಯಾರಾದರೂ ನಿನ್ನೆ ಬೈ ಮಾಡಿದ್ರೆ ನೋಡ್ಬೋದು, ಇವತ್ತು ಒಂಬತ್ತು ಪರ್ಸೆಂಟ್ ಡೌನ್. ಸೊ ಹೀಗಾಗಿನೇ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. ಯಾಕಂದ್ರೆ ಇದು ಒಂದು ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ company, more than seventy four percent down ಅಲ್ಲಿ ಇರುವಂತಹ ಕಂಪನಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, more than hundred percent gain. ಆದ್ರೆ ಕಂಪನಿ ತನ್ನ ಅಸ್ತಿತ್ವಕ್ಕಾಗಿ ಹೋರಾಡ್ತಿದೆ. ಸೊ ಇಂಥ ಕಡೆ ನಾವು ಇನ್ವೆಸ್ಟ್ ಮಾಡಿ ನಮ್ಮ ಹಣ ಕಳ್ಕೊಳ್ಳೋದಕ್ಕಿಂತ ಬೇರೆ ಕಡೆ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋದು ಬೆಟರ್. ಇಲ್ಲಿ ಕಳ್ಕೊಳ್ತೀವಿ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳಿಕ್ ಆಗೋದಿಲ್ಲ, ಕಮ್ ಬ್ಯಾಕ್ ಮಾಡಬಹುದು, ಬಟ್ ಕಷ್ಟ ಇದೆ. ಯಾಕಂದ್ರೆ ಎರಡು ಲಕ್ಷ ಕೋಟಿಗಿಂತ ಜಾಸ್ತಿ ಸಾಲ ಇದೆ ಕಂಪನಿ. ಅದೆಲ್ಲಾನು ಸಾಲ ತೀರಿಸಿ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡ್ಬೇಕು ಅಂತಂದ್ರೆ ಮುಳ್ಳಿನ ಹಾದಿ ಸವಸಬೇಕಾಗಿದೆ. ಹಾಗಾಗಿ ರಿಟೇಲ್ ಇನ್ವೆಸ್ಟರ್ಸ್ ಸ್ವಲ್ಪ ದೂರ ಇರೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ನೋಡ್ಬೋದು, ಇವತ್ತು ಕೂಡ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ಮಧ್ಯಾಹ್ನದವರೆಗೂ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್. ಸೊ ಇಲ್ಲಿ ಸ್ಟಾಕ್ ಡೌನ್ ಆಗಕ್ಕೆ ಶುರುವಾಯಿತು, ಮಾರ್ಕೆಟ್ ಅಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. ಯಾಕಂದ್ರೆ ಇವೆಲ್ಲ ಹೆವಿ ವೈಟ್ ಸ್ಟಾಕ್ಗಳು, ಇವುಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅದೇ ರೀತಿ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ ಟೈಮ್ಸ್. ಅದರಲ್ಲೂ H D F C bank, Reliance Industries, T C S, Infosys ಈ ಕಂಪನಿಗಳು ಚಾರ್ಟ್ ಗಳನ್ನ ಚೆಕ್ ಮಾಡಿ ಒಂದ್ಸಲ, ಆಲ್ಮೋಸ್ಟ್ ಇಂಡೆಕ್ಸ್ ಗೆ ಮ್ಯಾಚ್ ಆಗ್ತವೆ. ಯಾಕಂದ್ರೆ ಎಲ್ಲ ಹೆವಿ ವೈಟ್ ಸ್ಟಾಕ್ಗಳು, ಇವುಗಳ ಪರ್ಫಾರ್ಮೆನ್ಸ್ ಡೌನ್ ಆದ್ರೆ ಇಂಡೆಕ್ಸ್ ಪರ್ಫಾರ್ಮೆನ್ಸ್ ಡೌನ್ ಆಗೋದು. ಇದೇ ಇಂಪ್ಯಾಕ್ಟ್ ಇಂಡೆಕ್ಸ್ ಮೇಲೆ ಬೀಳೋದು. ಹಾಗಾಗಿ ಆಲ್ಮೋಸ್ಟ್ ಚಾರ್ಟ್ ಸಿಮಿಲರ್ ಇರುತ್ತೆ. ಬಟ್ ಯಾವುದೋ ಒಂದು ಕಂಪನಿಯಲ್ಲಿ ಒಂದಲ್ಲ, ಎಲ್ಲ ಕಂಪನಿಗಳಲ್ಲಿ ಏನಾದ್ರು ಡೌನ್ ಫಾಲ್ ಬಂತು ಅಂದ್ರೆ ಜಾಸ್ತಿ ವೇಟೇಜ್ ಇರುವಂತಹ ಕಂಪನಿಗಳಲ್ಲಿ ಆಗ ಸಿಮಿಲರ್ ಇರುತ್ತೆ. ಇನ್ ಕೇಸ್ ಎಲ್ಲ out of fifty forty nine stocks ಒಳ್ಳೆ ಪರ್ಫಾರ್ಮ್ ಮಾಡಿ ಯಾವುದೋ ಒಂದು ಸ್ಟಾಕ್ ಡೌನ್ ಆಯ್ತು ಅಂದ ತಕ್ಷಣ ಡೌನ್ ಆಗೋದಿಲ್ಲ ಇಂಡೆಕ್ಸ್, ಅದು ಲೆಕ್ಕಾಚಾರ ಇರುತ್ತೆ. ರಿಲಯನ್ಸ್ ಇಂಡಸ್ಟ್ರೀಸ್ ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ ಹಲವಾರು ಬ್ರೋಕರೇಜಸ್ ಈ ಸ್ಟಾಕ್ ನ ಬೈ ರೇಟಿಂಗ್ ಕೊಡ್ತಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ ಮೂರ್ ಸಾವಿರದ ಐನೂರು ಟಾರ್ಗೆಟ್ ಅನ್ನು ಕೊಡ್ತಾ ಇದ್ದಾರೆ. ಕರೆಂಟ್ ಪ್ರೈಸ್ ಎಷ್ಟಿದೆ? ಎರಡ್ ಸಾವಿರದ ಒಂಬೈನೂರು. ಸೊ ಅಂದ್ರೆ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಸೊ ಒಬ್ರಲ್ಲ, ಮೂರ್ ನಾಲ್ಕು ಜನ ಬೈ ರೇಟಿಂಗ್ ಅನ್ನು ಕೊಡ್ತಿದ್ದಾರೆ. ಸೊ ಆ ಕಾರಣಕ್ಕಾಗಿ ಕವರ್ ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ ನಂಬರ್ ಒನ್ ಸ್ಟಾಕ್, ಹತ್ತೊಂಬತ್ತುವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜೊತೆಗೆ ಮೊನ್ನೆ ತಾನೇ ರಿಸಲ್ಟ್ ಕೂಡ ಬಂದಿದೆ. ಸೊ ರಿಸಲ್ಟ್ ಚೆನ್ನಾಗಿತ್ತು. ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ, ಹಾಗಂತ ರಿಸಲ್ಟ್ ಸರಿ ಇಲ್ಲ ಅಂತಲ್ಲ, ಚೆನ್ನಾಗೇ ಇತ್ತು. ಇಪ್ಪತ್ತೊಂದು ಸಾವಿರ ಕೋಟಿ ಪ್ರಾಫಿಟ್ ಮಾಡಿದೆ. ಸೊ ಸ್ಟಡಿ ಮಾಡಬಹುದು ಕಂಪನಿಯನ್ನು, ಒಳ್ಳೆ ರಿಟರ್ನ್ಸ್ ಕೂಡ ಮುಂದಿನ ದಿನಗಳಲ್ಲಿ ಸಿಗಬಹುದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ D C B bank. D C B bank ಅಲ್ಲಿ ನೋಡಬಹುದು, ಆಲ್ಮೋಸ್ಟ್ ಇವತ್ತು ಹದಿಮೂರು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ನೋಡಬಹುದು ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ ಅಂತ. ಕಂಟಿನ್ಯೂಸ್ ಅಪ್ ಸೈಡ್ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ಕ್ಲೋಸ್ ಆಗಿಲ್ಲ ಅಂದ್ರೆ ಇನ್ನೂ ಮೇಲೆ ಹೋಗ್ತಾ ಇತ್ತೇನೋ, ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಎಸ್ಪೆಷಲಿ ಪ್ರಾವಿಷನ್ಸ್ ಕಡಿಮೆ ಆಗಿದೆ, ಎನ್ ಪಿ ಎ ಕಡಿಮೆ ಆಗಿದೆ, ರೆವಿನ್ಯೂ ಜಾಸ್ತಿ ಆಗಿದೆ, ಪ್ರಾಫಿಟ್ ಜಾಸ್ತಿ ಆಗಿದೆ. ಸೊ ಇದಕ್ಕಿಂತ ಇನ್ನೇನ್ ಬೇಕು ಇನ್ವೆಸ್ಟರ್ಸ್ಗೆ? ಸೊ ಹಾಗಾಗಿನೇ ಈ ರೀತಿ ರಿಯಾಕ್ಷನ್ ಕೂಡ ಇವತ್ತು ಬಂದಿರೋದು. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಅದರಲ್ಲೂ ನೂರ ಅರವತ್ತರ ತನಕ ಹೋಗಿ ಎಲ್ಲಿವರೆಗೂ ಡೌನ್ ಆಗಿತ್ತು ನೋಡ್ಬೋದು.
ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್. ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಾಲ್ಕು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಫೈವ್ ಇಯರ್ಸ್ ಅಲ್ಲಿ ಡೌನ್ ಇದೆ ಮೂವತ್ತೈದು ಪರ್ಸೆಂಟ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ರಿಸ್ಕಿ ಚಾರ್ಟ್ ಪ್ಯಾಟರ್ನ್ ನೋಡ್ಲಿಕ್ಕೆ ಕಾಣುತ್ತೆ, ಸ್ವಲ್ಪ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ರಿಸಲ್ಟ್ ಅಂತೂ ಚೆನ್ನಾಗಿದೆ, ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಕಂಡು ಬಂದಿರೋದು, ಅದು ಮೂರು ಪರ್ಸೆಂಟ್ ರ್ಯಾಲಿ ಮೂಲಕ. Next Equitas Small Finance Bank ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಇದು ಕೂಡ ರಿಸಲ್ಟ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ರೆವಿನ್ಯೂ ವೈಸ್ ನೆಟ್ ಪ್ರಾಫಿಟ್ ಅಲ್ಲಿ ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಇಂಪಾರ್ಟೆಂಟ್ ಆಗಿ ಪ್ರಾವಿಷನ್ಸ್ ಜಾಸ್ತಿ ಆಗಿದೆ, ಎನ್ ಪಿ ಎ ಜಾಸ್ತಿ ಆಗಿದೆ. ಇದು ಈ ರೀತಿ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಸೊ ಒಂದು ಕ್ವಾರ್ಟರ್ ಆ ರೀತಿ ಆಯ್ತು ಅಂತ ಇಮಿಡಿಯೇಟ್ಲಿ ಸೆಲ್ ಮಾಡೋದೇನಲ್ಲ, as a long term investors ನೋಡ್ಬೇಕಾಗುತ್ತೆ ಮೂರ್ನಾಲ್ಕು ಕ್ವಾರ್ಟರ್. ಇನ್ ಕೇಸ್ ಮೂರ್ನಾಲ್ಕು ಕ್ವಾರ್ಟರ್ ಅಲ್ಲಿ ಅದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಅಂದ್ರೆ ಆಗ ನಾವು ಡಿಸಿಷನ್ ತಗೊಳ್ಬೇಕು. ಇದು ಒಂದು ಕ್ವಾರ್ಟರ್ ನೋಡಿ ಖಂಡಿತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ stock last one year performance ಅನ್ನು ನೋಡಿದ್ರೆ ಚೆನ್ನಾಗಿದೆ, ಫಾರ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ. ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ ಅನ್ಕೊಳ್ತೀನಿ. ಹೌದು, ಸಿಕ್ಸ್ತ್ ನವೆಂಬರ್ ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆಗಿರುವಂಥ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ರೀತಿ ಏರಿಳಿತಗಳಿರುತ್ತೆ, ಅವನ್ನೆಲ್ಲನೂ ಕೂಡ ನೋಡ್ಕೊಂಡೇ ಹೋಗ್ಬೇಕಾಗುತ್ತೆ ಆಸ್ ಎ ಇನ್ವೆಸ್ಟರ್. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ನಿಪ್ಪಾನ್ ಲೈಫ್ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ, ಡ್ಯೂರಿಂಗ್ the market ಬಂದಿದೆ. ಸೊ ರಿಯಾಕ್ಷನ್ ಕೂಡ ಪಾಸಿಟಿವ್ ಇದೆ ನೋಡಬಹುದು, three point seven nine percent positive performance, especially ಒಂದು ಸ್ಪೈಕ್ ರಿಸಲ್ಟ್ ಬಂದ ತಕ್ಷಣ. ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಮೊನ್ನೆ ತಾನೇ H D F C A M C result ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿತ್ತು H D F C A M C ಇದು. ಹಾಗಾಗಿ ಇದು ಕೂಡ ಎ ಎಂ ಸಿ ಬಿಸ್ನೆಸ್ ಮಾಡುವಂತ ಕಂಪನಿ, ಒಂದು ಮ್ಯೂಚುವಲ್ ಫಂಡ್ ಕಂಪನಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗಾಗಿ ಈ ರೀತಿ ರಿಯಾಕ್ಷನ್ ಕೂಡ ಬಂದಿರೋದು. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ವೆಲ್ಸ್ಪನ್ ಕಾರ್ಪ್ ಇವತ್ತು ಎರಡು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತಹ ನ್ಯೂಸ್ ನೋಡಬಹುದು. ಆರ್ನೂರ ಹನ್ನೊಂದು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. Next G P T infra, ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಕೊಟ್ಟಿದ್ದೆ. ಇವತ್ತು ನೋಡಬಹುದು ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ರೈಲ್ವೇಸ್ ಇಂದ ಕಂಪನಿಗೆ ನಾನೂರ ಎಂಬತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣದಿಂದ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಬರೀ ಒಂದ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ಸಣ್ಣ ಕಂಪನಿ, ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, two eighty eight percent. Risky stock ಗಳಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಜೊತೆಗೆ ಕರೆಕ್ಷನ್ ಕೂಡ ಹಿಂಗೆ ಇರುತ್ತೆ. Positive two eighty eight percent correction ಹೇಗಿರುತ್ತೆ ಅಂದ್ರೆ ಐವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ಬಿಡುತ್ತೆ ಅಂತ ಚಾನ್ಸಸ್ ಕೂಡ ಇರುತ್ತೆ. ಅದರ ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ನೋಡಬಹುದು. ನೋಡೋದು ಮೋರ್ ದೆನ್ ಟ್ವೆಂಟಿ ಪರ್ಸೆಂಟ್ ಎರಡು ತಿಂಗಳಲ್ಲಿ ಡೌನ್ ಆಗಿದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ, ಫೈವ್ ಫಿಫ್ಟಿ ಫೋರ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲಿ ಕೂಡ ಚೆಕ್ ಮಾಡಬಹುದು ಒಂದ್ಸಲ. ಎರಡ್ ಸಾವಿರದ ಹದಿನೆಂಟರಿಂದ ತೊಂಬತ್ಮೂರು ಪರ್ಸೆಂಟ್ ಡೌನ್. ನೂರು ರೂಪಾಯಲ್ಲಿ ಇದ್ದಾಗ ಯಾರಾದ್ರೂ ಬೈ ಮಾಡಿದ್ರೆ ಏಳು ರೂಪಾಯಿವರೆಗೂ ಬಂದಿದೆ ಸ್ಟಾಕ್. ಇದೇ ಆಗೋದು ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಇವನ್ ಇಲ್ಲೂ ಕೂಡ ನೋಡ್ಬೋದು ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ಆಲ್ಮೋಸ್ಟ್ ಮೂವತ್ತಾರು ಮೂವತ್ತೇಳು ಪರ್ಸೆಂಟ್. ಸೊ ಈ ರೀತಿ ದೊಡ್ಡ ಮಟ್ಟದ ಕರೆಕ್ಷನ್ಗಳು ಕೂಡ ಇರುತ್ತೆ ಸಣ್ಣ ಕಂಪನಿಗಳಲ್ಲಿ. ಸೊ ಅದನ್ನೆಲ್ಲ ನೋಡಿನೇ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಇವತ್ತು ಒಂದಿನ ಭರ್ಜರಿ ರ್ಯಾಲಿ ಬಂತ, ನೆಕ್ಸ್ಟ್ ನಾಳೆ ಹೋಗಿ ಬೈ ಮಾಡ್ತಾರೆ ಅಲ್ಲ. ಅದಕ್ಕೆ ಮುಂಚೆ ನೀವು ಕಂಪನಿಯನ್ನ ಸ್ಟಡಿ ಮಾಡಬೇಕು. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಏನು, ಅದರಲ್ಲಿ ವೊಲಟಿಲಿಟಿ ಎಷ್ಟಿರುತ್ತೆ, ಅದನ್ನೆಲ್ಲ ನೋಡಿನೇ ಡಿಸೈಡ್ ಮಾಡಬೇಕು. ಯಾಕಂದ್ರೆ ತೊಂಬತ್ತು ಪರ್ಸೆಂಟ್ ಕ್ರಾಸ್ ಆಗಿರೋ ಸ್ಟಾಕ್ ಅಲ್ಲಿ ಯಾರು ಕಾನ್ಫಿಡೆಂಟ್ ಆಗಿರ್ತಾರೆ ಹೇಳಿ? ಇರೋಕ್ ಸಾಧ್ಯ? ಅವೆಲ್ಲನೂ ಕೂಡ ಯೋಚನೆ ಮಾಡಬೇಕು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಬರೀ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದಲ್ಲ. ಸೊ ರ್ಯಾಲಿ ಬಂತ, ಯಾಕೆ ಬಂತು ಅನ್ನೋದನ್ನ ತಿಳ್ಕೊಳ್ಬೇಕು. ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋ ಏನು ಅಂತ ತಿಳ್ಕೊಬೇಕು. ನಂತರ ಡಿಸಿಷನ್ ತಗೊಳ್ಬೇಕು ಸೊ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ. ನಂತರ ಯುನೈಟೆಡ್ ಬ್ರೇವರೀಸ್, ಇಲ್ಲೂ ಕೂಡ ನೋಡಬಹುದು, ಇವತ್ತು ಆಲ್ಮೋಸ್ಟ್ ಕೊನೆಯಲ್ಲಿ ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ನೀವು ಇಲ್ಲಿ ನೋಡಬಹುದು, ಹಿನ್ಕೆನ್ ಬೀರ್ ಏನಿದೆ, ಇದರ ವಾಲ್ಯೂಮ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಅಂದ್ರೆ ಸೇಲ್ಸ್ ಜಾಸ್ತಿ ಆಗಿದೆ ಈ ಕ್ವಾರ್ಟರ್ ಅಲ್ಲಿ. ಅದರಲ್ಲೂ ಎಸ್ಟಿಮೇಷನ್ಸ್ ಗಿಂತ ಡಬಲ್ ಆಗಿದೆ. ಟೂ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇದ್ರೆ ಫೋರ್ ಪರ್ಸೆಂಟ್ ಆಗಿದೆ. ಸೊ ಆ ರೀತಿ ಡೇಟಾ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕೊನೆಯಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಅಷ್ಟೇ, ಐವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾನು ಅಗೇನ್ ಸೇಮ್ ಪಾಯಿಂಟ್ಸ್ ರಿಪೀಟ್ ಮಾಡ್ತೀನಿ. ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ನಲವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು ನಲವತ್ತೆರಡು ಪರ್ಸೆಂಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕಂಪನಿಯ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆದ್ರೆ ಸ್ಲೋ ಮೂವಿಂಗ್ ಸ್ಟಾಕ್, ಜೊತೆಗೆ ವೋಲಟಿಲಿಟಿ ಜಾಸ್ತಿ. ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ ಈ ಸ್ಟಾಕ್ ಅಲ್ಲಿ ನೋಡಬಹುದು. ಅಪ್ಸ್ ಅಂಡ್ ಡೌನ್ಸ್ ತುಂಬಾ ಜಾಸ್ತಿ ಇರುತ್ತೆ. ನಂತರ ಸ್ಲೋ ಆಗಿ ಸ್ಟಡಿಯಾಗಿ ಮೇಲೆ ಹೋಗುವಂತ ಕಂಪನಿ. ಇಲ್ಲಿ ಇನ್ವೆಸ್ಟ್ ಮಾಡೋದರಿಗೆ ಖಂಡಿತ ಲಾಸ್ ಆಗೋ ಚಾನ್ಸಸ್ ಕಡಿಮೆ ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಆದ್ರೆ ತುಂಬಾ ಪೇಷನ್ಸ್ ಇರಬೇಕಾಗುತ್ತೆ. ಹೇಗೆ ಮಾರಿಕೋ, ಡಾಬರ್ ಇಂಡಿಯಾ ಪರ್ಫಾರ್ಮೆನ್ಸ್ ಇದೆಯೋ ಆ ರೀತಿ ಸ್ಲೋ ಆಗಿ ಗ್ರೋತ್ ಇರುವಂತಹ ಕಂಪನಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಯುನೈಟೆಡ್ ಬ್ರೇವರೀಸ್ ಅನ್ನ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.